9ನೇ ಗಣಿತ ಭಾಗ 2ರಲ್ಲಿ 24-25ನೇ ಸಾಲಿನ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇದರಲ್ಲಿ ಇವತ್ತು ನಾವು ಅಭ್ಯಾಸ 11.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇದರಲ್ಲಿ ನೋಡ್ರಿ, ಇವತ್ತು ಅಭ್ಯಾಸ 11. ಈಗ ನೋಡ್ರಿ, ಅಭ್ಯಾಸ 11.1. ಒಂದನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ? ಒಂದು ಶಂಕುವಿನ ಪಾದದ ವ್ಯಾಸವು 10.5 ಸೆಂಟಿಮೀಟರ್ ಮತ್ತು ಅದರ ಓರೆ ಎತ್ತರವು 10 ಸೆಂಟಿಮೀಟರ್ ಇದೆ. ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನ್ರಿ? Pi R L. L ಅಂದರೆ ಎಷ್ಟಪ್ಪ ಇಲ್ಲಿ? 10 ಸೆಂಟಿಮೀಟರ್ ಮತ್ತು ಆರ್ ಅಂದರೆ 10.5 ಡಿವೈಡೆಡ್ ಬೈ 2 ಅಂದಾಗ ಅದು ಎಷ್ಟು ಬರುತ್ತೆ ನೋಡ್ರಿ. ಆಮೇಲೆ ನೋಡಿ, ಇವಾಗ ಆದ್ದರಿಂದ ವಕ್ರ ಮೇಲ್ಮೈ ವಿಸ್ತೀರ್ಣ is equal to 22/7 into 10.5 by 2 into 10. ಇದನ್ನು ಕ್ಯಾನ್ಸಲ್ ಮಾಡಿದಾಗ ನೋಡ್ರಿ, ಎರಡು ಒಂದಲೇ ಎರಡು, 11ಲ್ಲೇ ಕ್ಯಾನ್ಸಲ್ ಮಾಡಿತು. 11 ಇಂಟು 1.5 ಇಂಟು 10 ಬರ್ತಾ ಇದೆ. ಆದ್ದರಿಂದ ಇದನ್ನು ಗುಣಾಕಾರ ಮಾಡಿದಾಗ ಎಷ್ಟಾಯ್ತು ರೀ ಇಲ್ಲಿ? 165 ಸೆಂಟಿಮೀಟರ್ ಸ್ಕ್ವಯರ್ ಆಗ್ತಾ ಇದೆ ಇದರದ್ದು. ನೆಕ್ಸ್ಟ್ ಎರಡನೇದು ನೋಡ್ರಿ, ಒಂದು ಶಂಕುವಿನ ಓರೆ ಎತ್ತರವು 21 ಮೀಟರ್ ಮತ್ತು ಅದರ ಪಾದದ ವ್ಯಾಸ 24 ಸೆಂಟಿಮೀಟರ್ ಆದರೆ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to pi R into bracket R plus L. L is equal to 21 centimetre, R ಅಂದರೆ ಎಷ್ಟಪ್ಪ ಇಲ್ಲಿ? 24/2 ಸೆಂಟಿಮೀಟರ್ ಅಂತ ತಗೊಳ್ಳೋಣ. ಆದ್ದರಿಂದ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to 22/7 into 24/2 into bracket 12 plus 21, 22/7 into 12 into 33 ಆಯಿತು. ಇದು ಕೂಡಿಸಿದಾಗ ಈಗ ಗುಣಾಕಾರ ಮಾಡಿ 7ರಿಂದ ಭಾಗಿಸಿದಾಗ ಎಷ್ಟು ಬರ್ತಾ ಇದೆ ರೀ? 1244.57 ಸೆಂಟಿಮೀಟರ್ ಸ್ಕ್ವಯರ್ ಬರ್ತಾ ಇದೆ. ಈಗ ನೋಡಿರಿ, ಮೂರನೇ ಕ್ವಶನ್, ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವು 308 cm² ಮತ್ತು ಅದರ ಓರೆ ಎತ್ತರವು 14 ಸೆಂಟಿಮೀಟರ್ ಆಗಿದೆ. ಶಂಕುವಿನ ಪಾದದ ತ್ರಿಜ್ಯ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ, ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ 308 cm², L ಅಂದರೆ ಎಷ್ಟಪ್ಪ? 14 ಸೆಂಟಿಮೀಟರ್, ಆರ್ ಅಂದರೆ ಎಷ್ಟು ಅಂತ ನಾವು ಕಂಡುಹಿಡಿಬೇಕಾಗಿದೆ ಇವಾಗ. ಒಂದೇದು ನೋಡ್ರಿ, ವಕ್ರ ಮೇಲ್ಮೈ ವಿಸ್ತೀರ್ಣ is equal to pi R L, pi R L ಆಯಿತು. ಇಲ್ಲಿ 308 is equal to 22/7 into ಆರು ಇಂಟು 14. 308 is equal to ಇದನ್ನು ಕ್ಯಾನ್ಸಲ್, ಏಳಲ್ಲಿ ಏಳು ಎರಡು 28 ಎರಡು 44, ಆರು ಆಯಿತು. ಆರ್ is equal to 308 by 44 ಅಂದಾಗ 7 ಸೆಂಟಿಮೀಟ್ರ್ ಬರ್ತಾಯಿದೆ. ಎರಡನೇದು ನೋಡಿರಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to pi r into bracket r plus L. Pi ಅಂದರೆ ಎಷ್ಟಪ್ಪ? 22 ಬೈ 7 ಇಂಟು 7 ಇಂಟು 7 ಪ್ಲಸ್ 14. ಇದನ್ನು ಗುಣಾಕಾರ ಮಾಡಿ ಏಳರಿಂದ ಭಾಗಿಸಿದಾಗ 22 ಇಂಟು 21 ಬರ್ತಾ ಇದೆ. 22 21ರಲ್ಲಿ 462 ಸೆಂಟಿಮೀಟರ್ ಸ್ಕ್ವಯರ್ ಬರ್ತಾ ಇದೆ ಇಲ್ಲಿ, ಓಕೆನಾ? ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಒಂದು ಶಂಕುವಿನ ಆಕಾರದ ಡೇರೆಯ ಎತ್ತರವು 10 ಮೀಟರ್ ಮತ್ತು ಅದರ ಪಾದದ ತ್ರಿಜ್ಯವು 24 ಮೀಟರ್ ಆಗಿದೆ. ಒಂದನೇದು ಡೇರೆಯ ಓರೆ ಎತ್ತರ, ಎರಡನೇದು 1 ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯು ರೂಪಾಯಿ 70 ಆದರೆ ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಪರಿಹಾರ: ಡೇರೆಯ ಓರೆ ಎತ್ತರ L is equal to root of h square plus r square. H ಅಂದರೆ ಎಷ್ಟಪ್ಪ ಇಲ್ಲಿ? 10. ಆರ್ ಅಂದರೆ 24. 10 ಸ್ಕ್ವೇರ್ ಪ್ಲಸ್ 24 ಸ್ಕ್ವೇರ್ ಎಂದಾಗ 100 ಪ್ಲಸ್ 576 ಎಂದಾಗ 676 ಬರುತ್ತೆ. ಎಲ್ ಅಂದರೆ ಎಷ್ಟಪ್ಪ ಇಲ್ಲಿ? 26 ಮೀಟರ್ ಆಗಿದೆ ಇಲ್ಲಿ, ಓಕೆನಾ? ಎರಡನೇದು ನೋಡ್ರಿ, ಬಟ್ಟೆಯ ಬೆಲೆ ಕಂಡುಹಿಡಿಯಲು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ is equal to pi r L. Pi ಅಂದರೆ ಎಷ್ಟಪ್ಪ? 22 ಬೈ 7 ಇಂಟು 24 ಇಂಟು 26ನ್ನು ಗುಣಾಕಾರ ಮಾಡಿ ಏಳರಿಂದ ಭಾಗಿಸಿದಾಗ 1961.1 ಮೀಟರ್ ಸ್ಕ್ವಯರ್ ಬರ್ತಾಯಿದೆ. ಆದ್ದರಿಂದ ತಗಲುವ ವೆಚ್ಚ 1961.1 ಇಂಟು 70 ಅಂದಾಗ 1,37,280 ರೂಪಾಯಿಗಳು ಆಗಿದೆ. ಈಗ ಐದನೇ ಕ್ವಶನ್ ನೋಡ್ರಿ, ಎತ್ತರ 8 ಮೀಟರ್ ಮತ್ತು ಪಾದದ ತ್ರಿಜ್ಯ 6 ಮೀಟರ್ ಇರುವ ಶಂಕುವಿನ ಆಕಾರದ ಡೇರೆಯನ್ನು ಮಾಡಲು ಬೇಕಾದ 3 ಮೀಟರ್ ಅಗಲದ ಟಾರ್ಪಾಲಿನ ಉದ್ದ ಎಷ್ಟು ಇರಬೇಕು? ಓಕೆನಾ? ಡೇರೆಯ ಅಂಚನ್ನು ಹೊಲಿಯಲು ಮತ್ತು ಕತ್ತರಿಸಿದಾಗ ವ್ಯರ್ಥವಾಗುವುದರಿಂದ 20 ಸೆಂಟಿಮೀಟರ್ ಹೆಚ್ಚುವರಿ ಟಾರ್ಪಾಲಿನ್ ಬೇಕಿದೆ ಎಂದು ಊಹಿಸಿ. ಪೈ ಅಂದರೆ ಎಷ್ಟಪ್ಪ ಇಲ್ಲಿ? 3.14 ಎಂದು ಉಪಯೋಗ ಮಾಡ್ಕೋಬೇಕು. ಪರಿಹಾರ ನೋಡ್ರಿ, ಡೇರೆಯ ಓರೆ ಎತ್ತರ L is equal to root of h square plus r square is equal to ನೋಡ್ರಿ, ರೂಟ್ ಆಫ್ ಎಚ್ ಅಂದರೆ 8, ಆರ್ ಅಂದರೆ 6, 8 ಸ್ಕ್ವೇರ್ ಪ್ಲಸ್ 6 ಸ್ಕ್ವೇರ್ ಎಂದಾಗ 64 ಪ್ಲಸ್ 36 ಅಂದರೆ ರೂಟ್ ಆಫ್ 100 ಆಯಿತು. ಎಲ್ is equal to 10 metre ಆಗುತ್ತೆ. ಟಾರ್ಪಾಲಿನ್ ವಿಸ್ತೀರ್ಣ ತಿಳಿಯಲು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡು ಹಿಡಿಯಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನ್ರಿ ಇಲ್ಲಿ? ಪೈ ಆರ್ ಎಲ್. ಪೈ ಅಂದರೆ ಎಷ್ಟಪ್ಪ? 22 ಬೈ 7 ಇಂಟು 6 ಇಂಟು 10 ಅಂದಾಗ 188.57 ಮೀಟರ್ ಸ್ಕ್ವೇರ್ ಆಗುತ್ತೆ.
ಆದ್ದರಿಂದ ನೋಡಿರಿ, ಟಾರ್ಪಾಲಿನ ಉದ್ದ ವಕ್ರ ಮೇಲ್ಮೈ ವಿಸ್ತೀರ್ಣ ಡಿವೈಡೆಡ್ ಬೈ ಟಾರ್ಪಾಲಿನಿನ ಅಗಲ ಪ್ಲಸ್ 0.20 is equal to 188.57 by 3 ಅಂದಾಗ ಭಾಗಿಸಿದಾಗ ಎಷ್ಟು ಬರ್ತಾ ಇದೆ ರೀ ಇಲ್ಲಿ? 62.8 ಪ್ಲಸ್ 0.2 ಬರ್ತಾ ಇದೆ. ಇದನ್ನು ನಾವು ಕೂಡಿಸಿದಾಗ 63 ಮೀಟರ್ ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ಆರನೇ ಕ್ವಶನ್. ಒಂದು ಶಂಕುವಿನ ಆಕಾರದ ಗುಮ್ಮಟದ ಓರೆ ಎತ್ತರ ಮತ್ತು ಪಾದದ ವ್ಯಾಸವು ಕ್ರಮವಾಗಿ 25 ಮೀಟರ್ ಮತ್ತು 14 ಮೀಟರ್ ಮತ್ತು 100 ಮೀಟರ್ ಸ್ಕ್ವೇರ್ಗೆ ರೂಪಾಯಿ 210ರಂತೆ ಅದರ ವಕ್ರ ಮೇಲ್ಮೈಗೆ ಸುಣ್ಣ ಬಳಿಯಲು ಆಗುವ ವೆಚ್ಚವನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ವಕ್ರ ಮೇಲ್ಮೈ ವಿಸ್ತೀರ್ಣ is equal to pi R L. L ಅಂದರೆ ಎಷ್ಟಪ್ಪ ಇಲ್ಲಿ? 25. ಎಮ್ ಅಂದರೆ ಗೊತ್ತಿಲ್ಲ. ಆರ್ ಅಂದರೆ 14 ಬೈ 2 ಅಂದರೆ 7 ಮೀಟರ್. ವಕ್ರ ಮೇಲ್ಮೈ ವಿಸ್ತೀರ್ಣ is equal to 22 by 7 into 7 into 25. ಇದನ್ನು ಗುಣಾಕಾರ ಮಾಡಿ 7ರಿಂದ ಭಾಗಿಸಿದಾಗ 550 ಮೀಟರ್ ಸ್ಕ್ವೇರ್ ಬರ್ತಾ ಇದೆ. 100 ಮೀಟರ್ ಸ್ಕ್ವೇರ್ಗೆ 210 ರೂಪಾಯಿನಂತೆ ತಗಲುವ ವೆಚ್ಚ 550 ಬೈ 100 ಇಂಟು 210 ಅಂದಾಗ 1155 ರೂಪಾಯಿಗಳು ತಗಲುವ ವೆಚ್ಚವಾಗಿದೆ. ನೆಕ್ಸ್ಟ್ ಏಳನೇ ಕ್ವಶನ್ ನೋಡ್ರಿ. ಒಬ್ಬ ವಿದೂಷಕನ ಟೋಪಿಯು ನೇರ ವೃತ್ತಾಕಾರದ ಶಂಕುವಿನಾಕಾರದಲ್ಲಿ ಇದೆ. ಅದರ ಪಾದದ ತ್ರಿಜ್ಯ 7 ಸೆಂಟಿಮೀಟರ್ ಮತ್ತು ಎತ್ತರವು 24 ಸೆಂಟಿಮೀಟರ್ ಆದರೆ ಅಂತಹ 10 ಟೋಪಿಯನ್ನು ಹೊಲಿಯಲು, 10 ಟೋಪಿಯನ್ನು ತಯಾರಿಸಲು ಬೇಕಾದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ ನೋಡ್ರಿ. ಇಲ್ಲಿ ಓರೆ ಎತ್ತರ L is equal to root of h square plus r square, that's equal to root of 24 square plus 7 square ಅಂತ ತಗೊಳ್ಳೋಣ. 24 ಸ್ಕ್ವೇರ್ ಅಂದರೆ 576, 7 ಅಂದರೆ 49, ರೂಟ್ ಆಫ್ 625 ಆಯಿತು. ಎಲ್ is equal to ಎಷ್ಟಾಯ್ತು ರೀ? 25 ಸೆಂಟಿಮೀಟರ್ ಆಗ್ತಾಯಿದೆ. ಟೋಪಿಯ ವಕ್ರ ಮೇಲ್ಮೈ ವಿಸ್ತೀರ್ಣ is equal to pi r L, that's equal to 22 by 7 into 7 into 25 ಅಂದರೆ 550 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತಾಯಿದೆ. ಆದ್ದರಿಂದ ನೋಡಿರಿ, 10 ಟೋಪಿಗಳಿಗೆ ಬೇಕಾದ ಹಾಳೆ is equal to 550 into 10 ಅಂದರೆ 5500 ಸೆಂಟಿಮೀಟರ್ ಸ್ಕ್ವಯರ್ ಹಾಳೆ ಬೇಕಾಗಿದೆ. ಓಕೆನಾ? ನೆಕ್ಸ್ಟ್ ನೋಡಿರಿ, ಎಂಟನೇ ಕ್ವಶನ್. ಮರುಬಳಕೆ ಮಾಡಿದ ಕಾರ್ಡ್ಬೋರ್ಡ್ನಿಂದ ತಯಾರಿಸಿದ 50 ಟೊಳ್ಳಾದ ಶಂಕುಗಳನ್ನು ಉಪಯೋಗಿಸಿಕೊಂಡು ಬಸ್ ನಿಲ್ದಾಣವನ್ನು ರಸ್ತೆಯ ಉಳಿದ ಭಾಗದಿಂದ ಪ್ರತ್ಯೇಕಿಸಿದೆ. ಪ್ರತಿ ಶಂಕುವಿನ ಪಾದದ ವ್ಯಾಸ 40 ಸೆಂಟಿಮೀಟರ್ ಮತ್ತು ಎತ್ತರ 1 ಮೀಟರ್ ಇದೆ.
ಅದರ ಹೊರಭಾಗಕ್ಕೆ ಬಣ್ಣ ಬಳಿಯಬೇಕಾಗಿದೆ. ಪ್ರತಿ 1 ಮೀಟರ್ ಸ್ಕ್ವಯರ್ಗೆ ರೂಪಾಯಿ 12 ವೆಚ್ಚವಾದರೆ ಈ ಎಲ್ಲ ಶಂಕುಗಳಿಗೆ ಬಣ್ಣ ಬಳಿಯಲು ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಪೈ ಅಂದರೆ ಎಷ್ಟಪ್ಪ ಇಲ್ಲಿ? 3.14 ಮತ್ತು ರೂಟ್ ಆಫ್ 1.04 ಅಂದರೆ 1.02 ಎಂದು ಊಹಿಸಿ. ಈಗ ನೋಡ್ರಿ, ಓರೆ ಎತ್ತರ. ಈಗ ನೋಡ್ರಿ, ಓರೆ ಎತ್ತರ L is equal to root of h square plus r square, that's equal to root of 0.2 square plus 1 square, that's equal to root of 0.04 plus 1 ಅಂದಾಗ ಎರಡನ್ನು ಕೂಡಿಸಿದಾಗ 1.04 ಬರ್ತಾ ಇದೆ. That implies L is equal to 1.02 meter. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಓಕೆನಾ? ಪೈ ಅಂದರೆ 3.14 into 0.2 into 1.02 ಅಂದರೆ 0.64 ಮೀಟರ್ ಸ್ಕ್ವೇರ್ ಆಗಿದೆ. ಆದ್ದರಿಂದ 50 ಶಂಕುಗಳ ವಿಸ್ತೀರ್ಣ 0.64 ಇಂಟು 50 ಅಂದಾಗ 32 ಮೀಟರ್ ಸ್ಕ್ವಯರ್ ಬರ್ತಾ ಇದೆ. ಪ್ರತಿ 1 ಮೀಟರ್ ಸ್ಕ್ವಯರ್ಗೆ ರೂಪಾಯಿ 12ರಂತೆ ವೆಚ್ಚ 32.02 ಇಂಟು 12 ಅಂದಾಗ 384.34 ರೂಪಾಯಿಗಳು ಆಗುತ್ತೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.